ನಮಸ್ತೆ ನನ್ನ ಎಲ್ಲ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಬಾಳೆ ಕೃಷಿ ಬಗ್ಗೆ ಮುಂದಿನ ಶ್ರಾವಣಕ್ಕೆ ಯಾವ ಬೆಲೆಗೆ ಏರಿಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೋಡಿ ರೈತರೇ, ಇದು ಬಾಳೆ ಅಂತಕ್ಕಂಥದ್ದು ವಾರ್ಷಿಕ ಬೆಳೆಯಾಗಿರುತ್ತೆ. ವರ್ಷ ಪೂರ್ತಿ ಅಚ್ಚುಕಟ್ಟಾಗಿ ಬೇಸಾಯ, ಕಳೆ, ಗೊಬ್ಬರದ ಪೂರೈಕೆ, ಔಷಧಿಯ ಪೂರೈಕೆ, ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ನಾವು ನೋಡ್ಕೊಂಡಾಗ ಯಾವುದೇ ರೋಗ ರುಜಿನ ಬರದೇ ರೀತಿ ನಮಗೆ ಉತ್ತಮವಾದ ಬಾಳೆಗೊನೆಗಳು ಬರ್ತವೆ ಸ್ನೇಹಿತರೆ. ಕಂದುಗಳನ್ನು ಸರಿಯಾದ ಸಮಯಕ್ಕೆ ಕಟ್ ಮಾಡಬೇಕು, ಹೂವನ್ನು ಹೊಡಿಬೇಕು. ಗೊನೆ ಹೊಡೆದ ಮೇಲೆ ಗೊನೆ ಬಿಟ್ಟ ಮೂರುವರೆ ತಿಂಗಳಿಗೆ ನಮಗೆ ಉತ್ತಮವಾದ ಗೊನೆಗಳು ಸಿಗ್ತವೆ. ನೋಡಿ, ಇಷ್ಟೆಲ್ಲ ನಾವು ವಾರ್ಷಿಕವಾಗಿ ನಾವು ಆರೈಕೆಯನ್ನು ಮಾಡಿ ಕೂಡ ಉತ್ತಮವಾದ ಲಾಭ ಮಾಡುವಂಥ ಎಕ್ಸ್ಪೆಕ್ಟೇಷನಲ್ಲಿ ನಾವು ಇರ್ತೇವೆ. ಇವತ್ತು ಬಾಳೆ ಬೆಲೆ ಏನಿದೆ ಅಂದರೆ ಸ್ನೇಹಿತರೆ, ಅರವತ್ತರಿಂದ ಎಪ್ಪತ್ತೈದು ರೂಪಾಯಿವರೆಗೂ ಖರೀದಿದಾರರು ರೈತರ ಹತ್ರ ಕಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದು ಬಾಳೆಗೊನೆ ತೂಕದ ಮೇಲೆ ಹೋಗುತ್ತೆ. ನೋಡಿ, ಬಾಳೆಗೊನೆ ಎಂಟು ಕೆ ಜಿ ಮೇಲೆ ಬಂದರೆ ಫಸ್ಟ್ ಅಂತ ಹಾಕ್ಕೊತಾರೆ, ಎಂಟು ಕೆ ಜಿ ಒಳಗೆ ಬಂದರೆ ಸೆಕೆಂಡ್ ಅಂತ ಸ್ವಲ್ಪ ಬೆಲೆ ಕಮ್ಮಿ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಉತ್ತಮವಾಗಿ ಬೆಳೆಯೋದು ರೈತನ ಮುಖ್ಯ ಉದ್ದೇಶ ಆಗಿರಬೇಕು. ಒಂದು ಹತ್ತು ಕೆ ಜಿ ಮೇಲೆ ನೀವು ಬೆಳೆದಿದ್ದೀರಾ ಅಂದರೆ ಖಂಡಿತವಾಗಿಯೂ ಕೂಡ ಅಧಿಕ ಲಾಭವನ್ನು ತಾವುಗಳು ಮಾಡುವುದು ಸ್ನೇಹಿತರೆ. ಒಂದು ಎಕರೆಗೆ ಒಂದು ಸಾವಿರ ಕಂದು ಬೀಳ್ತವೆ. ಒಂದು ನೂರರಿಂದ ಇನ್ನೂರು ಕಂದು ವೇಸ್ಟು, ರೋಗ ಬಿದ್ದೋದು ಮತ್ತೊಂದು ಅಂತ ತೆಗೆದ್ರು ಒಂದು ಎಂಟುನೂರು ಕಂದನ್ನು ನಾವು ಕಟಾವು ಮಾಡಿಸ್ಬೋದು. ಯಾವ ರೈತ ಹತ್ತು ಕೆ ಜಿ ಮೇಲೆ ಬೆಳೆದಿರ್ತಾನೋ ಅವನು ಎಂಟು ಟನ್ನು ಬಾಳೆಕಾಯಿಯನ್ನು ಬೆಳೆಯುವುದು. ಇವತ್ತು ಖರೀದಿದಾರರು ರೈತರ ಹತ್ರ ಅರವತ್ತರಿಂದ ಎಪ್ಪತ್ತೈದು ರೂಪಾಯಿವರೆಗೂ ಕಡಿತಾ ಇದ್ದಾರೆ. ಅರವತ್ತೈದೇ ಕಟ್ಕೊಳೋಣ, ಎಂಟು ಟನ್ನಿಗೆ ಲೆಕ್ಕ ಹಾಕ್ಕೊಳ್ಳಿ ಸ್ನೇಹಿತರೆ. ನೀವೇ ಲೆಕ್ಕ ಹಾಕ್ಕೊಂಡಾಗ ಐದು ಲಕ್ಷದ ಹತ್ತು ಸಾವಿರ ಆಗುತ್ತೆ ಸ್ನೇಹಿತರೆ. ನಾವು ಇನ್ನೂ ಅರವತ್ತು ಸಾವಿರ ಕಿತ್ತಾಕಿದ್ರೂ ನಾಲ್ಕೂವರೆ ಲಕ್ಷ ನಾವು ಲಾಭವನ್ನು ಮಾಡ್ಬೋದು. ಅದರಲ್ಲಿ ನಮಗೆ ಖರ್ಚು ಒಂದರಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಖರ್ಚು ಬಂದಿರುತ್ತೆ. ತುಂಬ ಚೆನ್ನಾಗಿ ಆರೈಕೆಯನ್ನು ಮಾಡಿದ್ದಾನೆ ರೈತ ಅಂದಾಗ ಇಷ್ಟು ಖರ್ಚು ಬರುತ್ತೆ ಸ್ನೇಹಿತರೆ. ಯಾವ ಯಾವ ರೀತಿ ಖರ್ಚು ಬರುತ್ತೆ ಅನ್ನೋದು ಮುಂದಿನ ವಿಡಿಯೋದಲ್ಲಿ ನಾನು ಅಪ್ಡೇಟನ್ನು ಕೊಡ್ತೀನಿ. ನಾವು ಒಂದರಿಂದ ಒಂದು ಇಪ್ಪತ್ತು ತೆಗೆದ್ರೆ ಮೂರು ಮೂವತ್ತು ನಮಗೆ ಲಾಭ ಆಗಿ ಉಳ್ಕೊಳುತ್ತೆ. ಈ ಮೂರು ಮೂವತ್ತು ಲಾಭ ಆಗಿ ಉಳ್ಕೊಳುತ್ತೆ. ಇದರ ಜೊತೆಗೆ ಎರಡನೇ ಕಂದನ್ನು ನಾವು ಬಿಡ್ತೀವಿ. ಎರಡು ಬಾರಿ ಗೊಬ್ಬರ, ಒಂದು ಬಾರಿ ಔಷಧಿಯನ್ನು ಸ್ಪ್ರೇ ಮಾಡಿದರೆ ಇದು ಕೂಡ ರೆಡಿ ಆಗುತ್ತೆ. ಇದಕ್ಕೆ ಖರ್ಚಾಗೋದು ಏನೂ ಇಲ್ಲ, ಒಂದು ಮೂವತ್ತು ಸಾವಿರ ಖರ್ಚು ಮಾಡ್ತೀವಿ ಅಷ್ಟೇ. ಇದೇ ರೇಟು ನಮಗೆ ಸಿಕ್ಕು ಬೇಡ, ಇದಕ್ಕಿಂತ ಹತ್ತು ರೂಪಾಯಿ ಕಮ್ಮಿ ಸಿಕ್ಕು, ಐವತ್ತು ರೂಪಾಯಿ ಸಿಕ್ಕು, ನಾವು ಎಂಟು ಟನ್ನು ಬಾಳೆಯನ್ನು ಬೆಳೆದಿದ್ದೀವಿ ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ನಾಲ್ಕು ಲಕ್ಷ ನಿಮಗೆ ಇನ್ಕಮ್ ಬರುತ್ತೆ. ಐವತ್ತು ಸಾವಿರ ಖರ್ಚೋಗಿದೆ ಅಂದ್ರೂ ಮೂರುವರೆ ಲಕ್ಷ ಉಳೀತು. ಫಸ್ಟಿಗೆ ಮೂರು ಮೂವತ್ತು, ಎರಡನೇ ಬಾರಿ ಮೂರುವರೆ, ನಮಗೆ ಉಳಿತಕ್ಕಂಥದ್ದು ಆರು ಎಂಬತ್ತು ಉಳಿತತೆ ಸ್ನೇಹಿತರೆ. ನೋಡಿ, ಬಾಳೆ ಕೃಷಿ ಅಂತಕ್ಕಂಥದ್ದು ತುಂಬ ಲಾಭದಾಯಕ ಕೃಷಿ ಆಗಿರುತ್ತೆ. ಪ್ರತಿಯೊಬ್ಬ ರೈತನೂ ಕೂಡ ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಬೇಕಾಗಿರುತ್ತೆ. ಅದರ ಜೊತೆಗೆ ನೋಡಿ, ಮುಂದಿನ ಶ್ರಾವಣಕ್ಕೆ ಯಾವ ಬೆಲೆ ಬರುತ್ತೆ ಇದರ ಬಗ್ಗೆ ನಾವು ಮಾತಾಡ್ತಾ ಹೋದಾಗ ನೋಡಿ, ಮುಂದಿನ ಶ್ರಾವಣಕ್ಕೆ ನೂರು ರೂಪಾಯಿ ಮೇಲೆ ಹೋಗುತ್ತೆ ಸ್ನೇಹಿತರೆ. ಕಡಾಖಂಡಿತವಾಗಿ ನೂರು ರೂಪಾಯಿ ಕೆ ಜಿ ಸಿಕ್ಕೇ ಸಿಗುತ್ತೆ, ಇದರ ಬಗ್ಗೆ ಅನುಮಾನ ಬೇಡ. ಆರೈಕೆ ಕಡೆ ಗಮನ ಕೊಡಿ. ಸರಿಯಾದ ರೀತಿಯಲ್ಲಿ ಹೂವು ಒಡೆಯೋ ಟೈಮಿಗೆ ಹೊಡ್ಕೊಳ್ಳಿ, ಕಂದು ಕೊಯ್ಯೋ ಟೈಮಿಗೆ ಕೊಯ್ಕೊಳ್ಳಿ. ಮಳೆ ಸರಿಯಾಗಿ ಬರ್ತಾ ಇಲ್ಲ ಇಲ್ಲ ಹಾಗಾಗಿ ನೀರಿನ ಪೂರೈಕೆಯನ್ನು ಅರ್ಗು ಮೂಲೆ ಮತ್ತೊಂದು ಎಲ್ಲ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿ. ಅರ್ಗು ಮೂಲೆ ಕಳೆ ಕಸ ಕಡ್ಡಿ ಮಾಡ್ಕೋಬೇಡಿ, ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ. ಈ ರೀತಿ ಎಲ್ಲ ನೀವು ಮೇಂಟೈನ್ ಮಾಡಿದಾಗ ನೀವು ಹತ್ತು ಕೆ ಜಿ ಮೇಲೆ ತೆಗಿಯೋದಕ್ಕಾಗೋದು. ಸ್ನೇಹಿತರೆ, ಬೆಲೆ ಬಗ್ಗೆ ನಾವು ಥಿಂಕ್ ಮಾಡೋದಕ್ಕಿಂತ ಮುಂಚೆ ಮಾಡಬೇಕಾಗಿರೋ ಕೆಲಸದ ಬಗ್ಗೆ ನಾವು ಥಿಂಕ್ ಮಾಡಬೇಕು. ನಾವು ಕೆಲಸದ ಬಗ್ಗೆ ಆಸಕ್ತಿ ವಹಿಸಿ ತುಂಬ ಅಚ್ಚುಕಟ್ಟಾಗಿ ನಾವು ಆರೈಕೆಯನ್ನು ಮಾಡಿದ್ದೇ ಆದಲ್ಲಿ ನಮಗೆ ಬೆಲೆ ಒಳ್ಳೆ ಸಿಕ್ಕೇ ಸಿಗುತ್ತೆ, ಲಾಭ ಮಾಡೇ ಮಾಡ್ತೀವಿ. ನಾವು ಬರೇ ಬೆಲೆ ಬಗ್ಗೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡು ಆರೈಕೆಯನ್ನು ಮಾಡಲಿಲ್ಲ ಅಂದಾಗ ಎಷ್ಟೇ ಬೆಲೆ ಸಿಕ್ಕರೂ ನೀನು ಲಾಭ ಮಾಡೋದಕ್ಕೆ ಆಗೋದಿಲ್ಲ ರೈತ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಅಚ್ಚುಕಟ್ಟಾದ ಆರೈಕೆ ಕಡೆ ಗಮನ ಕೊಡಬೇಕು. ಒಂದು ಬಾಳೆ ಸಸಿಯಿಂದ ಹತ್ತು ಕೆ ಜಿ ಬಾಳೆಯನ್ನು ನೀವು ತೆಗೆದಿದ್ದೇ ಆದಲ್ಲಿ ನೀವು ಯಶಸ್ವಿ ಬಾಳೆ ಕೃಷಿಕರಾಗೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಬಾಳೆಗೆ ಬೇಕಾಗಿರ್ತಕ್ಕಂಥದ್ದು ಮುಖ್ಯವಾಗಿ ನೀರು, ಗೊಬ್ಬರ, ಔಷಧಿ, ಟೈಮ್ ಟೈಮ್ಗೆ ನಾಲ್ಕು ಬಾರಿ ಬೇಸಾಯ. ಕಂದುಗಳನ್ನು ಬಾಳೆಗೊನೆ ಒಡೆದಾಗ ಹದಿನೈದು ದಿನಕ್ಕೊಮ್ಮೆ ಕಟ್ ಮಾಡ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ತಿಂಗಳು ಒಂದೂವರೆ ತಿಂಗಳು ತನಕ ಕಂದು ಬಿಟ್ಟು ಪದೇ ಮಾಡಿ ಅಲ್ಲಿ ಬಿಟ್ಟಾಗ ಏನಾಗುತ್ತೆ ಅಂದರೆ ಆ ಸಸಿಗೆ ಸಿಗ್ತಕ್ಕಂಥ ಫಲವತ್ತತೆ ಪೂರ್ಣ ಪ್ರಮಾಣದಲ್ಲಿ ಕಂದುಗಳಿಗೆ ಹೋಗಿ ಗೊನೆ ತೂಕ ಕಮ್ಮಿ ಆಗುತ್ತೆ. ಹದಿನೈದು ದಿನಕ್ಕೊಮ್ಮೆ ನೀವು ಕಂದುಗಳನ್ನು ಕೊಯ್ತಾ ಹೋದರೆ ಆ ಫಲವತ್ತತೆ ಪೂರ್ಣ ಪ್ರಮಾಣದಲ್ಲಿ ಆ ಸಸಿಗೆ ಹೋಗಿ ನಿಮಗೆ ಹತ್ತು ಕೆ ಜಿ ಮೇಲೆ ಬಂದೇ ಬರುತ್ತೆ. ಹಾಗಾಗಿ ಶ್ರಾವಣಕ್ಕೆ ನೂರು ರೂಪಾಯಿ ಮೇಲೆ ಬೆಲೆ ಹೋಗುತ್ತೆ. ನೀವು ಉತ್ತಮವಾದ ಬೆಲೆಯನ್ನು ಪಡಿಬೇಕು ಅಂದರೆ ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿರಬೇಕು. ಗೊನೆ ಕಡಿಯೋವರೆಗೂ ಕೂಡ ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಪ್ರೀತಿಯಿಂದ ನಿಮ್ಮ ಬಾಳೆ ತೋಟವನ್ನು ನೋಡಿಕೊಂಡಾಗ ನೀವು ಲಾಭ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮಾರ್ಕೆಟಿಂಗ್ ಮಾಡ್ತಕ್ಕಂಥ ಸ್ಕಿಲ್ ಗೊತ್ತಿರಬೇಕು. ಮಾರ್ಕೆಟಲ್ಲಿ ಏನು ವೇರಿಯೇಷನ್ ಆಗ್ತಿದೆ ಅಂತ ಅಪ್ಡೇಟ್ಗಳನ್ನು ತಿಳ್ಕೋಬೇಕು. ಪ್ರತಿಯೊಂದರ ಬಗ್ಗೆ ನಾವು ಶಿಕ್ಷಣವನ್ನು ತಗೋಬೇಕು. ನಾವೊಂದು ಕೃಷಿಯನ್ನು ಮಾಡ್ತೀವಿ ಅಂದಾಗ, ಬಾಳೆ ಕೃಷಿಯನ್ನು ಮಾಡ್ತೀವಿ ಅಂದಾಗ ಸಂಪೂರ್ಣವಾಗಿ ಬಾಳೆ ಸಸಿ ಹಾಕೋದ್ರಿಂದ ಬಾಳೆ ಕಟಾವು ಮಾಡಿ, ಮಾರ್ಕೆಟಿಂಗ್ ಮಾಡಿ, ಅದನ್ನು ಆರೈಕೆ ಮಾಡಿ, ಅದನ್ನು ಔಷಧಿ ಸಿಂಪಡಿಸಿ, ಅದಕ್ಕೆ ನೀರಿನ ಪೂರೈಕೆಯನ್ನು, ಅದರ ಗೊಬ್ಬರ ಪೂರೈಕೆಯನ್ನು, ಪ್ರತಿ ವಿಚಾರವನ್ನು ನಾವು ಶಿಕ್ಷಣವನ್ನು ಪಡ್ಕೊಂಡಾಗ ನಾವು ಯಶಸ್ವಿ ರೈತರಾಗೋದಕ್ಕೆ ಸಾಧ್ಯ ಆಗುತ್ತೆ. ಬಾಳೆ ಹಾಕಿದ್ವಿ, ಅವ್ರು ಗೊಬ್ಬರ ಹಾಕಿದ್ರಂತ ನಾವು ಗೊಬ್ಬರ ಹಾಕಿದ್ವಿ, ನಾವು ತಿಳಿದಿದ್ದ ಟೈಮಿಗೆ ಔಷಧಿ ಹೊಡೆದ್ವಿ, ಏನೋ ಮಾಡಿದ್ವಿ ಬಿಟ್ವಿ ಅಂದರೆ ಲಾಟ್ರಿ ಆಗಿಬಿಡುತ್ತೆ.
ನೀವು ಶ್ರದ್ಧೆಯಿಂದ ಮಾಡಿದಾಗ ಖಂಡಿತವಾಗಿಯೂ ಭಗವಂತ ನಿಮಗೆ ಕರುಣಿಸ್ತಾನೆ. ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಶ್ರಾವಣಕ್ಕೆ ನೂರು ರೂಪಾಯಿ ಮೇಲೆ ಬೆಲೆ ಹೋಗುತ್ತೆ. ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನನ್ನ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಅದೇ ರೀತಿ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ರೈತ ಬಾಂಧವರೇ. ಹರೇ ಕೃಷ್ಣ.